ನಮಸ್ಕಾರ. ಓಂ ಲಕ್ಷ್ಮೀನಾರಾಯಣಾಯ ವಿದ್ಮಹೇ ಪರಬ್ರಹ್ಮಣೇ ಧೀಮಹಿ ತನ್ನೋ ಪರಮಾತ್ಮ ಪ್ರಚೋದಯಾತ್. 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 ನೋಡ್ರಿ, ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು ಕರುಣಿಸುವ ಏಕೈಕ ದೇವರು ಅಂದರೆ ಲಕ್ಷ್ಮೀನಾರಾಯಣ. ಹಾಗಾಗಿ ಕಲಿಯುಗದಲ್ಲಿ ಲಕ್ಷ್ಮೀನಾರಾಯಣನ ಆರಾಧನೆ ಯಾರು ಅತಿ ಹೆಚ್ಚು ಮಾಡ್ಕೋತಾರೋ, ಮಂತ್ರಗಳಾಗ್ಬೋದು, ಪೂಜೆಗಳಾಗ್ಬೋದು, ಇವರಿಗೆ ಖಂಡಿತವಾಗಲೂ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡ್ತೀವಿ, ಗೈಡ್ ಮಾಡ್ತೀವಿ. ಅರ್ಥ ಆಯ್ತಾ? ನಾವೇನು ದೇವರಲ್ಲ, ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಅರ್ಥ ಮಾಡ್ಕೊಳ್ಳಿ. ನಾವು ಇಲ್ಲಿ ಮಾರ್ಗದರ್ಶನ ಮಾಡುವ ಕೆಲಸ ಮಾತ್ರ ಮಾಡ್ತೇವೆ. ಫಲಾಫಲ ಭಗವಂತ ನಿಮಗೆ ಕೊಡಬೇಕು. ನಮಸ್ಕಾರ.